ಜಯತೆ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಮಧುವಿಗಿನ್ನು ಮನಸ್ಸು ಕಾಯಕ.
ಮಹಾತ್ಮ ಗಾಂಧಿ ರವರ ನೂರ ಐವತ್ತೈದನೇ ಜನ್ಮದಿನ ದ ಅಂಗವಾಗಿ ಗಾಂಧಿ ಭವನದಿಂದ ವಿಧಾನಸೌಧದ ವರೆಗಿನ ಗಾಂಧಿ ನಡಿಗೆ ಪಾದಯಾತ್ರೆ ಕಾರ್ಯಕ್ರಮ ಸಮಾರಂಭದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೇಗೂರು ಗೇಟ್ ರವೀಂದ್ರ ಗೌಡ ಭಾಗವಹಿದ್ದರು. ಈ ಕಾರ್ಯಕ್ರಮದಲ್ಲಿ ಎಚ್ಎಸ್ಆರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟಿ. ವಾಸುದೇವ್ ರೆಡ್ಡಿ, ಬಿಳೆಕಾಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವತ್ಥ ನಾರಾಯಣ್ ಸ್ವಾಮಿ, ಕೆಪಿಸಿಸಿ ಸದಸ್ಯರಾದ ಶ್ರೀನಿವಾಸ್ ಮೂರ್ತಿ, ಸೈಯದ್ ಸರ್ದಾರ್, ಲೋಕೇಶ್ ರೆಡ್ಡಿ, ಡಿಸಿಸಿ ಸದಸ್ಯರಾದ ಮಧು, ರಾಜಪ್ಪ, ಬೊಮ್ಮನಹಳ್ಳಿ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ಮಂಜುನಾಥ್ ರವರು, ಬ್ಲಾಕ್ ಒಬಿಸಿ ಅಧ್ಯಕ್ಷರಾದ ಸಂತೋಷ್ ಹಾಗೂ ಹಲವಾರು ಮುಖಂಡರು ಕಾರ್ಯಕರ್ತರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎನ್. ರವೀಂದ್ರಗೌಡ ಮಾತನಾಡುತ್ತಾ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧಿವೇಶನದ ಶತಮಾನೋತ್ಸವದ ಸಂಭ್ರಮದ ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ನಮ್ಮೊಂದಿಗೆ ಹೆಜ್ಜೆ ಹಾಕಿ ಕಾರ್ಯಕ್ರಮದ ಅಭೂತಪೂರ್ವ ಯಶಸ್ವಿಗೆ ಸಹಕರಿಸಿದ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಮನದಾಳದ ಕೃತಜ್ಞತೆಗಳನ್ನು ಅರ್ಪಿಸುವುದಾಗಿ ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಎನ್. ರವೀಂದ್ರಗೌಡ ಧನ್ಯವಾದಗಳು ತಿಳಿಸಿದರು.
ಎದೆಯೊಡ್ಡಿ ನಿಂತು ಸ್ವಾತಂತ್ರ್ಯ ತಂದ ತಾತನಿಗೆ ನೂರು ನಮನ. ಬೋಳು ತಲೆಯೊಡೆಯ ದೊಡ್ಡ ಕಿವಿಗೆಳೆಯ ಇರಲಿ ಒಂದು ಕವನ, ನೆನಪಿರಲಿ ಒಂದು ಕವನ. ಬೋಳು ತಲೆಯೊಡೆಯ ದೊಡ್ಡ ಕಿವಿಗೆಳೆಯ ಇರಲಿ ಒಂದು ಕವನ, ನೆನಪಿರಲಿ ಒಂದು.
ಗಾಂಧಿ ತಾತ ಬಂದಿದ್ದ, ಕೈಯಲ್ಲಿ ಕೋಲು ಹಿಡಿದಿದ್ದ, ಬಗ್ಗಿ ಬಗ್ಗಿ ನಡೆದಿದ್ದ, ಹತ್ತಿ ಪಂಜೆ ಸುಂದಿದ್ದ, ಬ್ರಿಟಿಷರನ್ನು ಓಡಿಸಿದ, ಸ್ವತಂತ್ರ ಹಬ್ಬ ಮಾಡಿದ್ದ, ಗುಂಡಿನ ಏಟಿಗೆ ಬಲಿಯಾದ, ರಾಮ್ ರಾಮ್ ಎಂದು ಉಸಿರೆಳೆದ. ಗಾಂಧಿ ತಾತ ಬಂದಿದ್ದ, ಕೈಯಲ್ಲಿ ಕೋಲು ಹಿಡಿದಿದ್ದ, ಬಗ್ಗಿ ಬಗ್ಗಿ ನಡೆದಿದ್ದ, ಹತ್ತಿ ಪಂಜೆ ಸುತ್ತಿದ್ದ.